Hello friends, welcome back to my YouTube channel. So PDO ಬಹಳ ದಿನದಿಂದ ನಾನ್ ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳು 1:3 ಒಂದು ಲಿಸ್ಟ್ ಸಲುವಾಗಿ ವೇಟ್ ಮಾಡ್ಲಿಕತ್ತಿದ್ರಿ. ಸೊ ನಾನ್ ಹೈದರಾಬಾದ್ ಕರ್ನಾಟಕ ಒಂದು PDOದು 1:3 list release ಆಗೈತಿ. ಸೊ ಯಾರೆಲ್ಲ ಚೆಕ್ ಮಾಡ್ಕೊಂಡಿಲ್ಲ, KPSC website ಒಳಗ್ ವಿಸಿಟ್ ಮಾಡ್ರಿ, ಚೆಕ್ ಮಾಡ್ಕೊಳ್ರಿ. ಅಂಡ್ ಯಾರ್ದೆಲ್ಲ ಹೆಸರು ಈ ಒಂದು 1:3 ಒಂದ್ ಲಿಸ್ಟ್ ಒಳಗದ, ಎಲ್ಲರಿಗೂ congratulations and all the very best for document verification. So ಈಗ 1:3 list release ಆಯ್ತು. ಸೊ ನೆಕ್ಸ್ಟ್ ಏನೇನ್ ಪ್ರೊಸೆಸ್ ಇರ್ತದ ಅನ್ನೋದ್ರ ಬಗ್ಗೆ ನಾವು ಈ ಒಂದ್ ವಿಡಿಯೋ ಒಳಗ ಡಿಸ್ಕಷನ್ ನ ಮಾಡೋನು. ಸೊ ವಿಡಿಯೋಸ್ ಇಷ್ಟ ಅದು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡೋದು ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ. ಸೊ ಈಗ ಏನು 1:3 ಒಂದ್ ಲಿಸ್ಟ್ ನ ರಿಲೀಸ್ ಮಾಡ್ಯಾರು. ಇದಾದ ತಕ್ಷಣ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದ. ಜೊತೆಗೆ KPSC ಒಳಗ ಒಂದು ವೆಬ್ಸೈಟ್ ಒಳಗನ ಒಂದು ನಿಮ್ ಹೆಸರಾಗಿರ್ಬೋದು ಅಂಡ್ ಎಷ್ಟ್ ಯಾವ ತಾರೀಕಿಗೆ ಎಷ್ಟು ಗಂಟೆಗೆ ಎಲ್ಲಾ ಡೀಟೇಲ್ಸ್ ವೆಬ್ಸೈಟ್ ಒಳಗನು ಇರ್ತದ. ಸೊ ನೀವು ಒಂದೊಂದ್ ಸಲ ಲೆಟರ್ ಬರೋದು ಡಿಲೇನು ಆಗ್ಬೋದು, ಬರ್ದೇನು ಇರ್ಬೋದು. ಹಿಂಗಾಗಿ KPSC ಒಂದು ವೆಬ್ಸೈಟ್ ನ ಆಗಾಗ ಚೆಕ್ ಮಾಡ್ಕೊಳ್ತಾ ಇರ್ರಿ. ಸೊ ಒಂದ್ಸಲ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಯ್ತಂದ್ರ Next Process ಎಲ್ಲ ಏನೇನ್ ಇರ್ತಾವು ಎಲ್ಲ ಇನ್ ಡೀಟೇಲ್ಡ್ ಆಗಿ ಮಾತಾಡೋಣ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಗ್ಗೆನೂ ಒಂದಷ್ಟು ಕಮೆಂಟ್ಸ್ ಇದ್ದು, ಕನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲ ಅಂದ್ರ ನಡೀತೈತೇನ, ಪಾಸಿಂಗ್ ಸರ್ಟಿಫಿಕೇಟ್ ಅಲ್ಲೇ ನಡ್ಸ್ಬೋದೇನ, ಈ ತರ ಎಲ್ಲ. ಸೊ ದಯವಿಟ್ಟು ನಿಮ್ಮ ಏನೇನ್ ಡಾಕ್ಯುಮೆಂಟ್ಸ್ ಅದಾವಲ್ಲ ಎಲ್ಲಾನು ಕರೆಕ್ಟ್ ಆಗಿ ಸ್ಪೆಲ್ಲಿಂಗ್ ಎರರ್ ಆಗಿದ್ರು ಏನೇ ಇದ್ರುನು ದಯವಿಟ್ಟು ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೊಳ್ರಿ. ಯಾಕಂದ್ರ 1:3 ಲಿಸ್ಟ್ ಬಿಡೋದನ್ನ ಅದ್ರ ಸಲುವಾಗಿ ಒಂದ್ ಪೋಸ್ಟ್ಗೆ 3 ಜನದೊಂದ್ ಹೆಸರನ್ನ ಲಿಸ್ಟ್ ನ ರೆಡಿ ಮಾಡಿರ್ತಾರ, ಅದ್ರೊಳಗೆ ಒಬ್ಬರಿಗಷ್ಟ ಜಾಬ್ ಸಿಗ್ತದ. ಸೊ ಹಿಂಗಾಗಿ ನೀವೇನಾರ ಡಾಕ್ಯುಮೆಂಟ್ಸ್ ಒಂದಷ್ಟು ಮೈನರ್ ಮಿಸ್ಟೇಕ್ಸ್ ಇದ್ರನು ನಿಮ್ನ ರಿಜೆಕ್ಟ್ ಮಾಡ್ತಾರ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ನ ಬಹಳ ಸ್ಟ್ರಿಕ್ಟ್ ಇರ್ತದ. ಒಂದೇ ಒಂದು ಸರ್ಟಿಫಿಕೇಟ್ ನೀವು ಪ್ರೊವೈಡ್ ಮಾಡ್ಲಿಲ್ಲ ಇನ್ ಟೈಮ್ ಒಳಗ ಅಥವಾ ಏನಾರ ಕರೆಕ್ಷನ್ ಇದ್ದು ಅಂತಂದ್ರೆ ನಿಮಗ್ ಬಹಳ ಪ್ರಾಬ್ಲಮ್ ಆಗ್ತದ. ಹಿಂಗಾಗಿ ಇವತ್ತಿಂದ ನಾನು ನಿಮ್ಮ ಏನೇನ್ ಡಾಕ್ಯುಮೆಂಟ್ಸ್ ಅದಾವಲ್ಲ ಅದನ್ನೆಲ್ಲ ಅರೇಂಜ್ ಮಾಡ್ಕೊಂಡ್ ಕಸ ಏನೇನ್ ಮಿಸ್ಟೇಕ್ಸ್ ಅದಾವೋ ಅದನ್ನೆಲ್ಲಾನು ಕರೆಕ್ಟ್ ಮಾಡ್ಕೊಂಡ್ ಇಟ್ಕೊಳ್ರಿ. ಇನ್ನ ಡಾಕ್ಯುಮೆಂಟ್ಸ್ ಏನೇನ್ ನೀವು SSLC ಆಗಿರ್ಬೋದು, PUC, diploma, degree ಇದೆಲ್ಲರದು original certificates, Aadhaar card, ಆಮೇಲೆ ಅಡ್ಮಿಟ್ ಕಾರ್ಡು, ಜೊತೆಗೆ ಒಂದು KPSC ಏನ್ ಅಪ್ಲಿಕೇಶನ್ ಹಾಕಿರ್ತಿರಲ್ಲ ಆ ಒಂದು ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ಕೊಂಡ ಪ್ರಿಂಟ್ ತಗೊಂಡಿಟ್ಕೊಳ್ರಿ. ಮೀಸಲಾತಿ ಯಾವ್ಯಾವೆಲ್ಲ ಮೀಸಲಾತಿ ಕೋರಿರ್ತಿರಲ್ಲ ಆ ಎಲ್ಲಾ ಸರ್ಟಿಫಿಕೇಟ್ಸ್ ಡೇಟ್ ಎಲ್ಲ ಕರೆಕ್ಟ್ ಅದಾವಿಲ್ಲೋ ಚೆಕ್ ಮಾಡ್ಕೊಳ್ರಿ. ಸೊ ಈ ತರ ಅಂಡ್ ಪೂರ್ತಿ ಒಂದು ಡೀಟೇಲ್ಡ್ ಆದಂತ ವಿಡಿಯೋ ನಾನು PDOದೊಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಗ್ಗೆ ಮಾಡೇನಿ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಗ್ಗೆ ಏನಾರ ಕನ್ಫ್ಯೂಷನ್ ಇದ್ರ, ಯಾವೆಲ್ಲ ಎಕ್ಸಾಕ್ಟ್ಲಿ ಕ್ಯಾರಿ ಮಾಡ್ಬೇಕು ಅಂತ ಹೇಳಿ ಏನಾರ ಡೌಟ್ ಇದ್ರ ಆ ಒಂದ್ ವಿಡಿಯೋ ನೀವು ಚೆಕ್ ಮಾಡ್ಕೋಬಹುದು. ಸೊ ಡಾಕ್ಯುಮೆಂಟ್ಸ್ ನ ಎಲ್ಲಾನು ಅರೇಂಜ್ ಮಾಡ್ಕೊಳ್ಳಿಕ್ ಸ್ಟಾರ್ಟ್ ಮಾಡ್ರಿ. ಅಂಡ್ ಒಂದ್ಸಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ತಕ್ಷಣ ಏನಾಗ್ತೈತೆ ಅಂದ್ರೆ 1:1 ಒಂದು ತಾತ್ಕಾಲಿಕ ಲಿಸ್ಟ್ ನ ರಿಲೀಸ್ ಮಾಡ್ತಾರ. ಯಾಕೆ ತಾತ್ಕಾಲಿಕ ಲಿಸ್ಟ್ ಅಂತಂದ್ರ ಅಗೇನ್ ನಿಮ್ದು ನೆಕ್ಸ್ಟ್ ಸಿಂಧುತ್ವ ಪರೀಕ್ಷೆ ಇರ್ತದ, ಅಲ್ಲಿ ಎಲ್ಲ ಚೆಕ್ ಮಾಡ್ತಾರೆ ನಿಮ್ಮ ಮೀಸಲಾತಿ ಆಗಿರ್ಬೋದು ಪ್ರತಿಯೊಂದು.
ಅದಾದ ತಕ್ಷಣ ನೆಕ್ಸ್ಟ್ ಪೊಲೀಸ್ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಇರ್ತದ. ಸೊ ಈ ಎಲ್ಲಾ ಒಂದು ಸ್ಟೇಜಸ್ ನ ನೀವು ಕ್ಲಿಯರ್ ಮಾಡಿದ್ರಿ, ಯಾವುದೇ ಇಶ್ಯೂ ಇಲ್ದ ಅಂದಾಗ ನಿಮ್ಗ ಅಪಾಯಿಂಟ್ಮೆಂಟ್ ಲೆಟರ್ ಇಶ್ಯೂ ಆಗ್ತೈತಿ. ಸೊ ಈ ತರ ಇರ್ತದ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ನಂತರದ ಒಂದ ಪ್ರೊಸೆಸ್. I hope ಈ ಒಂದು ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ಇಂಥದ ಒಂದು ಇಂಪಾರ್ಟೆಂಟ್ ಕಂಟೆಂಟ್ ಜೊತೆ ಸಿಗೋಣ. Thank you.